ಖಚಿತ ಮಾಹಿತಿಯ ಮೇರೆಗೆ ರಾಯಚೂರು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ದಿನಾಂಕ ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಎಂಟು ನಲವತ್ತು ಗಂಟೆಗೆ ರಾಯಚೂರು ಗದ್ವಾಲ ರಸ್ತೆಯ ಮಸೊನ್ನೆ ಡಲಗೇರ ಕ್ರಾಸ್ ಬಳಿ ಕಾರ್ಯಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಎಲ್ಬಿಎಸ್ ನಗರ ರಾಯಚೂರು ನಿವಾಸಿಯಾದ ಸವರಪ್ಪ ತಂದೆ ದಸ್ತಪ್ಪ ಎಂಬುವವರು ಕೆಎ ಮೂವತ್ತಾರು ಹೆಚ್ಇ ಒಂದು ಸಾವಿರದ ಇನ್ನೂರ ಐವತ್ತೈದು ನೋಂದಣಿ ಸಂಖ್ಯೆಯ ಹೀರೋ ಸ್ಪ್ಲೆಂಡರ್ ಪ್ಲಸ್ ದ್ವಿಚಕ್ರ ವಾಹನದಲ್ಲಿ ತೆಲಂಗಾಣ ರಾಜ್ಯದ ನಂದಿನಿ ಗ್ರಾಮದಿಂದ ಅಕ್ರಮವಾಗಿ ಸೇಂದಿಯನ್ನು ಸಾಗಿಸುತ್ತಿರುವುದು ಕಂಡುಬಂದಿದೆ. ಮಾರಾಟ ಮಾಡುವ ಉದ್ದೇಶದಿಂದ ಸುಮಾರು ಇಪ್ಪತ್ತು ಲೀಟರ್ ಸೇಂದಿಯನ್ನು ಮೂಟೆಯಲ್ಲಿ ಸಾಗಿಸುತ್ತಿದ್ದರು. ಅಧಿಕಾರಿಗಳು ಇಪ್ಪತ್ತು ಲೀಟರ್ ಸೇಂದಿ, ದ್ವಿಚಕ್ರ ವಾಹನವನ್ನು ವಶಪಡಿಸಿಕೊಂಡು ಆರೋಪಿ ಸವರಪ್ಪನನ್ನು ಬಂಧಿಸಿದ್ದಾರೆ. ಈ ಸಂಬಂಧ ರಾಯಚೂರು ವಲಯ ನಂ. ಎರಡರ ಅಬಕಾರಿ ಉಪ ನಿರೀಕ್ಷಕರಾದ ಶ್ರೀ ಸಣ್ಣ ಮಾರುತಿ ಅವರು ಪ್ರಕರಣ ಸಂಖ್ಯೆ ಅರವತ್ತೈದು ಭಾಗಿಸು ಎರಡು ಸಾವಿರದ ಇಪ್ಪತ್ನಾಲ್ಕು ಮೈನಸ್ ಇಪ್ಪತ್ತೈದು ಅನ್ನು ದಾಖಲಿಸಿಕೊಂಡು ಮುಂದಿನ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಈ ಕಾರ್ಯಾಚರಣೆಯನ್ನು ಅಬಕಾರಿ ಅಪರ ಆಯುಕ್ತರು, ಜಾರಿ ಮತ್ತು ಅಪರಾಧ ಕೇಂದ್ರ ಸ್ಥಾನ ಬೆಳಗಾವಿ ಅವರ ಆದೇಶದ ಮೇರೆಗೆ ಅಬಕಾರಿ ಜಂಟಿ ಆಯುಕ್ತರು, ಕಲಬುರ್ಗಿ ವಿಭಾಗ ಅವರ ಮಾರ್ಗದರ್ಶನದಲ್ಲಿ ಮತ್ತು ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆ ಅವರ ನಿರ್ದೇಶನದಲ್ಲಿ ನಡೆಸಲಾಗಿದೆ.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two ಅಥವಾ.
ಚೀಲಗಿನ ಹೊರಗೆ ಹಾಕು.
అది అట్లా కిందికంటే
ಏಯ್, ಆ ಚೀಲಗಿನ ಹೊರಗೆ ಹಾಕು.
అది అట్లా కిందికంటే.
ಹಾಂ, ಚೀಲ ಹಿಂದೆ.